ಇವತ್ತು ಸುಯೋಗ ಅಂತ ಹೇಳಿದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸ್ಥಾಪನಾ ದಿನ, ಏಪ್ರಿಲ್ 6, 1980 ಬಿಜೆಪಿಯ ಸ್ಥಾಪನಾ ದಿನ. ಈ ದಿವಸ ನಾವು sullia ದಲ್ಲಿ ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕಚೇರಿಯಲ್ಲಿ ಜನತಾದಳ ಮತ್ತು ಬಿಜೆಪಿಯ ಜಂಟಿ ಸಭೆ ಮಾಡಲಾಗಿತ್ತು. ಇವತ್ತು ನಾವು sullia ದಲ್ಲಿಯೂ ಕೂಡ ಮುಂದಿನ ದಿನಗಳಲ್ಲಿ ಪ್ರಚಾರ ಕಾರ್ಯದಲ್ಲಿ ಜೊತೆ ಜೊತೆಯಾಗಿ ಭಾಗವಹಿಸುವ ದೃಷ್ಟಿಯಿಂದ, ಒಂದು ಸಮನ್ವಯತೆಯ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಜನತಾದಳದ ಎಲ್ಲ ಪ್ರಮುಖರನ್ನು ನಾವು ಇವತ್ತು ನಮ್ಮ ಕಚೇರಿಗೆ ಆಹ್ವಾನಿಸಿದ್ದೇವೆ. ಸ್ಥಾಪನಾ ದಿನದ ಅಂಗವಾಗಿ ನಮ್ಮ ಭಾರತ ಮಾತೆಗೆ ಎಲ್ಲರೂ ಕೂಡ ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನ ನಾವು ಪುಷ್ಪಾರ್ಚನೆಯನ್ನ ಮಾಡಿ ಮತ್ತೆ ನಾವೆಲ್ಲರೂ ಕೂಡ ಸಭಾ ಕಾರ್ಯಕ್ರಮದಲ್ಲಿ ಸೇರಿಕೊಳ್ತೇವೆ.
ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಜನತಾ ದಳಕ್ಕೆ, ಜನತಾ ದಳಕ್ಕೆ, ಜನತಾ ದಳಕ್ಕೆ.
ಆಯ್ತು,
ಸ್ವಲ್ಪ ಈ ಕಡೆ ಬಂದು ಸ್ವಲ್ಪ ಎಲ್ಲ ಕವರ್ ಆಗ್ತದೆ.
ಸ್ವಲ್ಪ ಸೈಡಿಗೆ ನಿಂತರೆ
ಎಲ್ಲ ಈ ಕಡೆ ಈ ಕಡೆ.
ಫೋಟೋಗೆ ಹೀಗೆ ನಿಲ್ಲ, ಆಚೆಗೆ ಮತ್ತು ಈಚೆಗೆ ನಿಂತರೆ ಮೇಲಿಂದ ಹಿಂದುಗಡೆಯಿಂದ ಫೋಟೋ.
ಸ್ವಲ್ಪ ಜಾಸ್ತಿ.
ಕುಮಾರಿ ಭಗೀರಥಿ ಮುರಳಿ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯ sullia ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವೆಂಕಟ್ ಒಡಲಂಬೆ ಅವರು ವೇದಿಕೆಗೆ ಬರಬೇಕು. ಅದೇ ರೀತಿ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ SN Manmath ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಜನತಾದಳ ಪಾರ್ಟಿಯ sullia ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸುಕುಮಾರ್ ಕೋಟುಪಳ್ಳಿ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಸೈಯದ್ ವೀರಾ ಸಾಹೇಬ್ ಕಡಬ ತಾಲೂಕಿನ ಜನತಾದಳದ ಅಧ್ಯಕ್ಷರವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಜನತಾದಳದ ಅತ್ಯಂತ ಹಿರಿಯರು, ರಾಜ್ಯ ವಕ್ತಾರರಾಗಿರ್ತಕ್ಕಂಥ ಶ್ರೀಯುತ MB ಸದಾಶಿವರವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ಇವತ್ತು ದೇಶದ ಒಂದು ಲೋಕಸಭಾ ಚುನಾವಣೆ ಇಡೀ ವಿಶ್ವವೇ ಗುರುತಿಸುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂಥ ನರೇಂದ್ರ ಮೋದಿಯನ್ನು ಮೆಚ್ಚಿಕೊಂಡು ಇವತ್ತು JDSನ ಹಿರಿಯರು, ಮಾಜಿ ಪ್ರಧಾನಿಯನ್ನು ಎದುರಿಸಲಿಕ್ಕಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೊಟ್ಟಿಗೆ ಸುಳ್ಯದಲ್ಲಿ ನಾವು ಕೂಡ ಅನ್ಯೋನ್ಯತೆಯಾಗಿ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತು ಸೇರಿಕೊಂಡಿದ್ದೇವೆ. ಇವತ್ತು ನಮ್ಮಲ್ಲಿ ಒಂದಷ್ಟು ಕಾರ್ಯಕ್ರಮಗಳ ಬಗ್ಗೆ ಯಾವುದೆಲ್ಲ ಕಾರ್ಯಕ್ರಮಗಳು ಇದೆ ಅಂತ ಹೇಳ್ತದೆ. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡುವ. ನಾವು ಜಿಲ್ಲೆಯಲ್ಲಿ 2,70,000 ಲೀಡಲ್ಲಿ ನಳಿನ್ ಕುಮಾರ್ ಕಟೀಲನ್ನು ಕಳೆದ ಸಲ ನಾವು ಹೆಚ್ಚಿನ ಬಹುಮತದ ಗೆಲ್ಲಿಸಿಕೊಟ್ಟಿದ್ದೇವೆ. ಈ ಸಲ JDS ಮೈತ್ರಿಯಿಂದಾಗಿ 4 ಲಕ್ಷಕ್ಕೆ ಅದು ದಾಟಬೇಕು. ನಮ್ಮ 3 ಲಕ್ಷದ ಗುರಿ ನಮ್ದು ಈ ಸಲ ಜಾಸ್ತಿ ಆಗ್ಬೇಕಂತೇಳಿ JDS ಒಟ್ಟಿಗೆ ಮೈತ್ರಿ ಆಗುವಾಗ 4 ಲಕ್ಷದ ಗುರಿಯನ್ನು ತಲುಪುವಂತ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕ್ರಮಗಳನ್ನು ಜೋಡಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವ ಜೊತೆಯಾಗಿ ನಾವು ಈ ಚುನಾವಣೆಯನ್ನು ಎದುರಿಸುವ ಆ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನು, ಎಲ್ಲ ಕ್ಷೇತ್ರದ ಅಭ್ಯರ್ಥಿಗಳು, ನಮ್ಮ ಜಿಲ್ಲೆಯ BJP ಅಭ್ಯರ್ಥಿಗಳು, JDSನಿಂದ ಆಯ್ಕೆಯಾದ ಅಭ್ಯರ್ಥಿಗಳು ಎಲ್ಲೆಲ್ಲ ನಿಂತಿದ್ದಾರೆ, ಅವರು ಎಲ್ಲರೂ 28 ಜನ ಕೂಡ ಗೆದ್ದು ಬರುವಾಗೆ ಅವರು ಈ ಕೆಲಸ ಕಾರ್ಯಗಳಿಗೆ ನಾವೆಲ್ಲ ತೊಡಗಿಸಿಕೊಳ್ಳುವ ಅದಕ್ಕೆಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಮತ ಧರ್ಮದ ಎಲ್ಲ ದೈವ ದೇವರುಗಳ ಆಶೀರ್ವಾದವನ್ನು ಎಲ್ಲ ಅವರಿಗೆ ಇರಲಿ ಅಂತ ಆಶಿಸ್ತಾ ಆ ನಿಟ್ಟಿನಲ್ಲಿ ನಾವು ಜೊತೆಯಾಗಿ ಕೆಲಸ ಮಾಡುವ ಅಂತ ಹೇಳಿಕೊಂಡು ಅವಕಾಶಕ್ಕಾಗಿ ವಂದಿಸಿದ್ದೇನೆ.
ನಾವೊಂದು ವಿಚಾರದ ಹಿನ್ನೆಲೆಯಲ್ಲಿ ದೇಶದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಸಂಘಟನಾತ್ಮಕ ವಿಚಾರಗಳನ್ನು ಒಳಗೊಂಡಂಥ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಒಂದು ಸರ್ಕಾರ 10 ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿತು. ಅದರ ನೇತೃತ್ವವನ್ನು ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ, ಬಹಳ ಸಮಾನತೆಯಲ್ಲಿ ಎಲ್ಲ ಧರ್ಮಗಳನ್ನು, ಎಲ್ಲ ವರ್ಗದವರನ್ನು, ಇಡೀ ಒಂದು ರಾಜ್ಯಗಳನ್ನು ಕೂಡ ಒಳಗೊಂಡಂತೆ ಬಹಳ ವಿಶ್ವಾಸದಿಂದ ಒಂದು ರಾಜಕೀಯ ಪಕ್ಷದ ಮೇಲೆ ಯಾವ ರೀತಿಯ ಒಂದು ಕಳಂಕ ಇತ್ತೋ ಆ ಎಲ್ಲ ಕಳಂಕವನ್ನು ಬದಿಗೆ ಹಾಕಿ ಒಂದು ರಾಜಕೀಯ ಪಾರ್ಟಿ ದೇಶವನ್ನು ಯಾವ ರೀತಿಯಾಗಿ ನಡೆಸಲಿಕ್ಕೆ ಸಾಧ್ಯ ಇದೆ ಅದನ್ನು ತೋರಿಸಿಕೊಟ್ಟಂಥ ಒಂದು ಹೆಗ್ಗಳಿಕೆ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ನಮ್ಮ ನರೇಂದ್ರ ಮೋದಿಗೆ ಸಲ್ತದೆ. ಆ ಉದ್ದೇಶದ ಹಿನ್ನೆಲೆಯಲ್ಲಿ ಇಡೀ ರಾಷ್ಟ್ರೀಯ ನಾಯಕರು, ರಾಜ್ಯದ JDSನ ಪ್ರಮುಖ ನಾಯಕರುಗಳು, ಮಾನ್ಯ ನಮ್ಮ ದೇವೇಗೌಡರು ಅಂದರೆ ನಮ್ಮ ಹಿರಿಯ ನಾಯಕರು, ಇಡೀ ನಮ್ಮ ಕರ್ನಾಟಕದ ರೈತರ ಪರವಾಗಿ ಮಣ್ಣಿನ ಮಗ ಅಂತಲೇ ಅವರಿಗೆ ಹೆಸರಿತ್ತು. ಯಾಕಂತ ಹೇಳಿದ್ರೆ ರೈತರ ಪರವಾಗಿ ಪ್ರತಿ ಸಂದರ್ಭದಲ್ಲಿ ಮಾತಾಡುವುದು ಅಂತ ಒಬ್ಬ ಒಳ್ಳೆಯ ನಾಯಕತ್ವವನ್ನು ಹೊಂದಿರ್ತಾರೆ.
ಯಾವ ಯಾವ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಏನು ಉಪಯೋಗಿಸಬೇಕೋ ಅವರನ್ನು ನಾವು ಉಪಯೋಗಿಸಿಕೊಳ್ಳುವ ಅಥವಾ ಸಮನ್ವಯ ಸಮಿತಿಗಳನ್ನು ಮಾಡೋದಾದ್ರೂ ತೊಂದರೆ ಇಲ್ಲ. ಒಟ್ಟು ರಾಶಿ ನಿಮ್ಮದೇ ಒಂದು ಇದಿದೆ, ಅದಕ್ಕೆ ನಾವು ಇದು ಮಾಡಿಕೊಂಡು ಹೋಗ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಮಾತ್ರ ನಾವು ಹೇಳ್ತೇವೆ. ಒಂದು ಎರಡನೇದಾಗಿ, ಇವತ್ತು ನಮ್ಮನ್ನು ನೀವು ಇಲ್ಲಿ ಕರೆದು ನಮ್ಮನ್ನು ಹೃತ್ಪೂರ್ವಕವಾಗಿ ನೀವು ಸ್ವಾಗತಿಸಿ, ನಿಮ್ಮ ಮನಸಾರೆ ನಮ್ಮನ್ನು ನೀವು ಸ್ವಾಗತಿಸಿದ್ದೀರಿ. ಅದಕ್ಕೆ ನಮ್ಮ ಎಲ್ಲ sullia ತಾಲೂಕು ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾನು.
ಇನ್ನು ಮುಂದಿನ ದಿನಗಳಲ್ಲಿ ಅಗತ್ಯವಾಗಿ ಸಿಟಿಯಲ್ಲಿ ಸಿಕ್ಕುವವರು ಇದ್ದಾರೆ, ಅಥವಾ ನೀವು ಫೋನ್ ಮುಖಾಂತರ ಮಾಡಿದರೆ ಬರುವವರು ಕೂಡ ಇದ್ದಾರೆ. ಅವ್ರನ್ನೆಲ್ಲ ಸೇರಿಸ್ಕೊಂಡು ನಾವು ಅಲ್ಲಲ್ಲಿ ಸಭೆ ಮಾಡೋದಿದ್ರೆ ಸೇರಿಸಿಕೊಳ್ಳುವ, ಅಥವಾ ಬೂತ್ ಮಟ್ಟದಲ್ಲಿ ಮಾಡೋದಿದ್ರೆ ನಮ್ಮ ಇರುವ ಕಾರ್ಯಕರ್ತರುಗಳನ್ನು ಬಳಸಿಕೊಂಡು ನೀವು ಮಾಡಿ ಅಂತ ಹೇಳ್ತೇನೆ. ಮತ್ತು ಇನ್ನು ಮುಂದೆ ನಮ್ಮ ರಾಷ್ಟ್ರದಲ್ಲಿ ಮೋದಿ ನೇತೃತ್ವದ ಸರ್ಕಾರ, ಹಾಗೆ ಇನ್ನು ಮುಂದಿನ ಈ ಚುನಾವಣೆ ಆದ ತಕ್ಷಣದಲ್ಲೇ ಕರ್ನಾಟಕದಲ್ಲಿ ಕೂಡ ಬದಲಾವಣೆ ಆಗ್ತದೆ. ಅದು ಕೂಡ ನಮ್ಮ ನಿಮ್ಮ ಜಂಟಿ ಸರ್ಕಾರ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.
ಈಗ ನನಗೆ ಇವರಿಗೆ ಅಂಗರ ಆಫೀಸ್ನಲ್ಲಿ ಟಚ್ ಇದೆ. ಅಂಗರರು MLA ಆದರೂ ಕೂಡ BJP ಆದರೂ ನಾನು ಊರಿನ ಅಭಿವೃದ್ಧಿ ಕೆಲಸಕ್ಕೆ ಹೋಗ್ತಾ ಇದ್ದೆ, ಅವರು ಮಾಡಿಕೊಡ್ತಾ ಇದ್ದರು. ಆಗ ಇವರನ್ನು ನಾನು ನಿಮ್ಮ ಅಧ್ಯಕ್ಷರನ್ನು ಆ ಕಾಲದಲ್ಲಿ ಬಿಟ್ಟಾಕ್ತೇನೆ. ಏನೇ ಇರಲಿ, ಇನ್ನು ಬರ್ತಕ್ಕಂಥ ಈ ಚುನಾವಣೆ ನಮ್ಮ ಹಿರಿಯರಾದ ದೇವೇಗೌಡರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಒಳ್ಳೆಯ ತೀರ್ಮಾನ ಅಂತ ಹೇಳ್ಬೋದು. ಅಂತ ಹೇಳಿದರೆ ಅವರ ರಾಜಕೀಯ ಜೀವನದಲ್ಲಿ ಎಷ್ಟೋ ಎಡರು ದೊಡ್ಡರು ಎಂದು ಒಂದು ಕಾಲದಲ್ಲಿ 19 MP seat ಹಿಡಿದು ಅವರು ಪಾರ್ಲಿಮೆಂಟಲ್ಲಿ ಒಂದು ಪ್ರಧಾನಿ ಆದಂಥವರು, ಮುಖ್ಯಮಂತ್ರಿ ಆದಂಥವರು, ಹಾಗೆ ಸಾವಿರಾರು ಜನ ರಾಜಕೀಯದಲ್ಲಿ ಬೆಳೆಸ್ತಕ್ಕಂಥವ್ರು. ಕೆಲವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಕೆಲವರು BJP ಹೋಗಿದ್ದಾರೆ, ಕೆಲವರು JDSನಲ್ಲಿದ್ದಾರೆ. ಹೋಗೋದು ಬರೋದು ಸಹಜ. ಏನೇ ಇಲ್ಲ, ಅವರು ಕಡೆಯದಾದ ಒಂದು ತೀರ್ಮಾನ ಕುಮಾರಸ್ವಾಮಿ ಅವರು ತೆಗೆದಿದ್ದಾರೆ, ಒಂದು ಒಳ್ಳೆಯ ತೀರ್ಮಾನ. ಅದು ಈಗ ಪ್ರಸ್ತುತ ಈ ಕಾಲಕ್ಕೆ ಇದು ಅದು ಅಗತ್ಯ ಅನ್ನೋದು ಕೂಡ ನನ್ನ ಒಂದು ಭಾವನೆ. ತಿಳಿಸ್ತಾರೆ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಕೆಲಸ ಮಾಡಿದ್ದಾರೆ ಅಂತ ಕೇಳುವವರು ನಿಮ್ಮಲ್ಲಿ ಇರುವಾಗ ನನಗೆ ಆಶ್ಚರ್ಯ ಆಯಿತು. MPಗಿರುವಂಥದ್ದು ಕೇವಲ ರಾಷ್ಟ್ರೀಯ ಹೆದ್ದಾರಿಗಳ ರಸ್ತೆಗಳನ್ನು ನಿರ್ಮಾಣ ಮಾಡೋದು, ಅದಕ್ಕೆ ಓಪನ್ ಟೆಂಡರ್, ಅದು ನ್ಯಾಷನಲ್ ಲೆವೆಲ್ ಟೆಂಡರ್ ಆಗ್ತದೆ. ಆ ಟೆಂಡರ್ಗಳಲ್ಲಿ ಯಾವುದೇ ರೀತಿಯ ವ್ಯವಸ್ಥೆಗಳು ಇರುವುದಿಲ್ಲ. ಅದನ್ನು ಯಾರು ತಗೊಳ್ತಾರೆ, ಟೆಂಡರ್ ತಗೊಂಡವರು ಎಲ್ಲಿಂದ ಬರ್ತಾರೆ, L&T ಅಂತ ಕಂಪನಿಗಳು ಬಂದರೆ ಯಾರನ್ನು ಕೇರ್ ಮಾಡದೆ ಅವರು ಕೆಲಸ ಮಾಡ್ತಾರೆ. ಅಂಥದ್ದೆಲ್ಲ ಇದ್ದೂ ಕೂಡ ಈ ಜಿಲ್ಲೆಗೆ ಅತ್ಯಂತ ಗರಿಷ್ಠ ರೀತಿಯಲ್ಲಿ 28 ಸಂಸದರ ಸದಸ್ಯರ ಪೈಕಿ ಅತ್ಯುತ್ತಮವಾದಂಥ ಕೆಲಸ ಮಾಡಿದವರು ನಳಿನ್ ಕುಮಾರ್ ಕಟೀಲ್. ನಾನು ಅಂಕಿಅಂಶದಿಂದ ಹೇಳಬಲ್ಲೆ. ನನಗೇನು ಸಮಸ್ಯೆ ಆಗಿತ್ತು, ನಾನು ವಿರೋಧ ಪಕ್ಷದವ, ನಾನು JDSನವ, ನಾನು ಹೇಗೆ ಬರೀಲಿದ್ದನು? ನಾನು ಬರೆದ್ರೆ ನನ್ನ ಪಕ್ಷದ ವಕ್ತಾರನಾಗಿ ನಾನು ಇನ್ನೊಂದು ಪಕ್ಷದ ಬಗ್ಗೆ ಬರೀಲಿಕ್ಕೆ ಸಾಧ್ಯ ಇದೆಯಾ? ಆದರೆ ನೀವು ಯಾಕೆ ಬರೀಲಿಲ್ಲ ಅಂತ ನನಗೆ ಭಾರಿ ಆಶ್ಚರ್ಯ ಆಯಿತು. ನನಗೆ ಭಾಳ ಆಶ್ಚರ್ಯ ಆದದ್ದು ಅದು. ಒಬ್ಬ MPಗೆ ಏನು ಪಗಾರ ಸಿಗ್ತದೆ, MPಯ ಜವಾಬ್ದಾರಿಗಳೇನು, MPಗೆ ಸಿಕ್ಕುವಂಥ ಸಂಪನ್ಮೂಲಗಳೇನು, ಅದನ್ನು ನಾವು ಬಿಂಬಿಸದೇ ಇದ್ದದ್ರಿಂದ ಅವರು ಟ್ರೋಲ್ ಆಗಲಿಕ್ಕೆ ಕಾರಣ ಆಯಿತು. ಇವತ್ತು ಕಲ್ಲಡ್ಕದ ಪ್ರಕರಣ ನಾನು ಮೊನ್ನೆ ಉದಾಹರಣೆ ಹೇಳಿದೆ. ಇವತ್ತು ಭಾಳ ಜನ ನಾವು ಕಲ್ಲಡ್ಕದಲ್ಲಿ ಹೋಗಿ ಬೈತೇವೆ, ಛೇ ಇದೆಂಥದ್ದು, ಎಷ್ಟು ಸಮಯ ಆಗಿದೆ, ಇಷ್ಟಾಗಲ್ಲ ಉಂಟು ರೋಡ್, ಮತ್ತೆ ಯಾಕೆ ಫ್ಲೈಓವರ್. ಅಲ್ಲಿ ನನಗೆ ಗೊತ್ತಿದೆ ಏನಾಗಿದೆ ಅಂತ. ಒಂದು ಕಡೆಯಿಂದ ಬೈಪಾಸ್ ಆಗಬೇಕು ಅಂತ, ಮತ್ತೊಂದು ಕಡೆಯಿಂದ ಫ್ಲೈಓವರ್ ಆಗಬೇಕು ಅಂತ. L&T ಕಂಪನಿಯವರು ಅದನ್ನು ಒಪ್ಪಲಿಲ್ಲ, ಅವರು ತಕರಾರು ತೆಗೆದರು. ಅದು 600 ಮೀಟರ್ ಇದ್ದಂಥ ಫ್ಲೈಓವರ್ 720 ಮೀಟರ್ಗೆ ವಿಸ್ತರಿಸಲ್ಪಟ್ಟಿತು. ಅದಕ್ಕೆ 170 ಕೋಟಿ ಹೆಚ್ಚಿಗೆ ಬೇಕಾಯಿತು. ಅದನ್ನೆಲ್ಲ ಸರಿ ಮಾಡಿದ್ದು ನಳಿನ್ ಕುಮಾರ್ ಕಟೀಲ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.